ಪತ್ತನೇ ಕ್ಲಾಸ್ದ ಟೀಚರ್ ಬತ್ತು ಬಂಡೇರಿಗೆ ಭಾಷೆ ಇಲ್ಲದವರು ಮಕ ನಮ್ಮ ಬದುಕಿಯರ ಬಣ್ ಬುಡುಪುಂಡ್ಲ ಒರ್ಮನೆ ಕ್ಲಾಸ್ ಮುಟ್ಟ ಮಾತ್ರ. ಪತ್ತನೆಗೆ ಬತ್ತಿ ಬೆಟ್ಟಿಗೆ ಇಲ್ಲಲ್ದಕ್ಕೆಲ್ಲ ಶಾಲೆದಕ್ಕೆಲ್ಲ ಪಣ್ಪುಣೆ ಒಂಜಿ. ಈ ವರ್ಷ ಟೆಂತ್, ಹಾಂ, ಈ ವರ್ಷ ಟೆಂತ್, ಹಾಂ, ಈ ವರ್ಷ ಟೆಂತ್, ಹಾಂ. ಎಂಚಿನ ಆನ ದೇವೇರಿ ಗುರಿಯ ಗೊತ್ತು. ಟೆಂತ್ದಲ್ಲ ಪಿ ಯು ಸಿ ದಲ್ಲ ಜೋಕ್ಲೇನಿತ್ತೆ ರಿಸಲ್ಟ್ ಬರಿಯರಂಡು ಕೆಲವು ಜೋಕ್ಲು ಇತ್ತೇನೆ ಒಣಸು ಬಿಡುದಾಂಡು. ದಾಯಗೀತ ನಮ್ಮ ಆ ಮಾರ್ಕದ ವಿಷಯಡು ಮಂಡೆ ವೆಚ್ಚ ಮಲ್ಪವನ. ಎನ್ನನೇ ವೈಯಕ್ತಿಕ ಪಣ್ಪುಂಡ ಎಂಕ್ ಟೆಂತ್ಡ್ ಗಣಿತಡ್ ಪ್ರಿಪರೇಟರಿಡ್ ನೂದೆಟ್ಟು ನಾಲ್. ಈ ನಾಲೆತ್ತಾಯನೇ ತೆಕ್ಕಾರದ ಬ್ರಹ್ಮಕಲಶಗಳು ಎತ್ತದರಂದಾಂಡ ನಲ್ಪ ಯಾವಂದ ನಮ್ಮ ಜೋಕ್ಲೆಗ್ ಪೊಕಾಡಿ ಮಾರ್ಕದ ವಿಷಯ ಮಂಡೆ ವೆಚ್ಚ ಮಲ್ಪುಣಿದೆ. ಅಂಚಾದ ಟೀಚರ್ ಬತ್ತ ನೇರಿಯರಿಗೆ ಪ್ರತಿ ವರ್ಷ ಕನ್ನಡದಲ್ಲಿ ಯಾವ ಪ್ರಬಂಧ ಬರ್ತಾ ಉಂಟು? ತೆಂಗಿನ ಮರ ಬರ್ತಾ ಉಂಟು. ಈ ವರ್ಷವೂ ಅದೇ ಬರಬಾರದು ಅಂತ ಏನಾದರೂ ಉಂಟಾ ಕತ್ತೆಗಳೇ? ಕಲ್ತ್ರೆ ಸಂಕಟವ ನಿಮಗೆ? ಸ್ವಲ್ಪ ಬಾಯ್ಪಾಠ ಮಾಡಿ ಬಂಡಿ. ಆಣಿ ಜೋಕುಲು ಇಲ್ಲಲು ಚೀಲದೀನಿ ತಾರದ ಮುದೇಲಿಗೆ ಹೋಗಿ ಮುದೇಲಿಗೆ ಹೋದ್ರೆ ಆ ಪುಸ್ತಕಡು ಶುರು ಮಾಡ್ತೀರಿ ಮಿತ್ತಿಡ್ದು ಚಪ್ಪರಿಂಗೆ ಚೆಂಡೇಲು ಬೊಂಡ ಬಣ್ಣಂಗಾಯಿ ತಾರಾಯಿ ಚೆಪ್ಪು ಚಿಪ್ಪಿ ಕೊತ್ತಲಿಂಗೆ ಮೈಪು ಸೋಡಿ ಪೂರ ಬರೆದಾಂಡ್ ಮಣದನೆ ಎಕ್ಸಾಮ್ ಹಾಲ್ಗೆ ಪೋನಾಗ ಕೈ ಭಾಷೆ ತಂದುಲ್ಲರಿಗೆ ತೆಂಗಿನ ಮರ ಕ್ವಶನ್ ಪೇಪರ್ ಬುಡ್ಪತ್ತು ಪೇರು ಕುದುರೆದ ಬಗ್ಗೆ ಬೈತು ಪೂರಾ ಬ್ಯಾಚ್ ಕೈ ಭಾಷೆ ತಂದುಲ್ಲಕ್ಕೆ ತೆಂಗಿನ ಮರ ಒರಿ ಸೀರಿಯಸ್ ಆದ ಬರೀ ಒಂದಿಲ್ಲ ಬರೀ ಐತಿ. ಕುದುರೆ ಒಂದು ನಾಲ್ಕು ಕಾಲಿನ ಪ್ರಾಣಿ. ಕುದುರೆ ಅತ್ಯಂತ ವೇಗವಾಗಿ ಓಡುವ ಪ್ರಾಣಿ. ಕುದುರೆಗೆ ಗಾಡಿಯನ್ನು ಕಟ್ಟಿ ಓಡಿಸುತ್ತಾರೆ. ಕುದುರೆಯ ರೇಸ್ ಮಾಡುತ್ತಾರೆ. ಕುದುರೆ ñಕ್ಕಂತ ತೊರಿಪಿದ್ರೆ ಸತ್ತೇ ಹೋಗ್ತದೆ. ಕುದುರೆ ವೇಗವಾಗಿ ಓಡಬಾರದಾದರೆ ತೆಂಗಿನ ಮರಕ್ಕೆ ಕಟ್ಟಿ. ತೆಂಗಿನ ಮರ ಎಂದರೆ ಎಂದು ಬಂದದ್ದು ಕೊತ್ತಲಿಂಗೆಡದ ಶುರುವಾಯಿನ ಮುಂಗೆ ಮಟ್ಟ ಪೂರವರೆ ಗೊತ್ತುಂಟು. ಇಡೀ ಪ್ರಬಂಧ ಓದಿಯರಂಡ ಇಡೀ ವರ್ಷ ರಿಸಲ್ಟ್ ಬರ. ನನದ ಜೋಕ್ಲೆಗೆ ಬೋಡ ನೆಂಚಿನ ಬಂಡ ಸಾಮಾನ್ಯ ಜ್ಞಾನ ಬೋಡು ಜೀವನದ ಗೆಂದುನ ಐಕೆ ಜೀವನದ ಎ ಬಿ ಸಿ ಡಿ ಕಲ್ಪಲೆ ಬಂಡೆ. ಎರಡನೇ ಅಕ್ಷರವು ಇಂಗ್ಲೀಷ್ ಬಿ, ಬಿ ಪಂಡ ಬರ್ತ್ ಪುಟುದಾತನ ಮಗೈ. ನಾಲ್ಕನೇ ಅಕ್ಷರವು ಡಿ, ಡಿ ಪಂಡ ಡೆತ್ ಸೈಯರ ಉಂಡು. ನಡುಟು ಸೀದಾ ಎದೀತೇರು ಪಂಡ ಚೂಸ್ ಮಲ್ಪು ನಿನ್ನ ಲೈಫ್ನು, ಚಾಯ್ಸ್ ಮಲ್ಪು ನಿನ್ನ ಲೈಫ್ನು. ಚೂಸ್ ಮಲ್ಪುಣ ಅಲ್ಲ ಚಾಯ್ಸ್ ಮಲ್ಪುಣ ಅಲ್ಲ ಅವಕಾಶ ನಂಗೆ ಕೊಡ್ತೇವೆ. ಐಕೆ ಜೀವನದ ಎ ಬಿ ಸಿ ಡಿ ಕಲ್ಪಾವಡು. ಈ ಫಿಸಿಕ್ಸ್, ಈ ಕೆಮಿಸ್ಟ್ರಿ, ಈ ಗಣಿತ, ಈ ವಿಜ್ಞಾನ ಇದು ಪೂರ ಒಂಜಿ ಸೈಡ್, ಜೀವನದ ಎಪ್ಪುಣಂಚಿನ ಶಿಕ್ಷಣ ಒಂಜಿ ಸೈಡ್. ಇನ್ನು ಜೀವನದ ಎಪ್ಪುಣಂಚಿ ಮಾರ್ಕೆಟ್ ಗೆಂದೊಂದುಲ್ಲ ಜೋಕುಲು, ಜೀವನಡು ಸೋತೊಂದುಲ್ಲ.